ನಿಂದ್ರಿ, ನಿಂದ್ರಿ, ನಿಂದ್ರಿ. ಜಗ್ಗಿ, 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 ಜಗ್ಗಿ.
ಶಿವ ಶಿವ, ನ್ಯಾಯ ಹೇಳೋದ್ ಬೇಡಪ್ಪ ಯಪ್ಪ.
ಯಾವನ್ರಿ ಹೋಗೇಶ್ ಪಡಲ್ಲ ಏನಾಚ ನಿಮ್ಗೆ ಹೋಗೇಶ್ನ? ಹೇಳಪ್ಪ ಪಟೇಲ್ರಿ, ಏನು ದಗದ್ ಹೋಗೇಶ್ನ?
ಏನಿಲ್ಲ, ಇಷ್ಟು ದಿನದಾಗ ನಾ ಅಲ್ಲಿಂದ ಇಲ್ಲಿ ತನಕ ನ್ಯಾಯ ಹೇಳ್ಕೊಂಡ್ ಬಂದಿರಲ್ಲ, ಆ ನನ್ನ ಮಕ್ಕಳು ಯಾವನೋ ಸಿಟ್ಟಿಟ್ಟಿಂಗ್ ಮಾಡ್ಯಾನ.
ಹ್ಮ್ ಹ್ಮ್ ಹೌದ್ ಹೌದ್ರಿ ಹೌದ್ರಿ
ಆ ಅಲ್ಲಿಂದ ಇಲ್ಲಿ ತನಕ ಅವ್ರಂತೆ ನ್ಯಾಯ ಮಾಡಿಲ್ಲಲ್ಲ ನಾನು.
ಹೌದ್ ಹೌದ್ ಹೌದು.
ಅದಕ್ಕ ರೊಕ್ಕ ತಿಂದ್ಗೇಸಿಂದ ನಾ ದೊಡ್ಡ ಶ್ರೀಮಂತ ಆಗ್ಬಿಟ್ಟಿನಲ್ಲ. ನಾ ಪಾಪದ ಕೆಲಸ ಮಾಡಿಸ್ತಾರೆ ಅಂದ್ರೆ ಹಿಂಗೆಲ್ಲ ನನಗ ಅವ್ರು ಶಿಕ್ಷೆ ಕೊಟ್ರೆ.
ಹ್ಮ್
ಯಪ್ಪ ಬ್ಯಾಡಪ್ಪ ಯಪ್ಪ, ನ್ಯಾಯ ಹೇಳ.
ಪಟೇಲ್ರು ಒಂದ್ ವಾರದಿಂದ ಒಟ್ಟ ಬಂದೇ ಇಲ್ಲ. ಮೊನ್ನೆ ಪಂಚಾಯತ್ಗ ಹಂಗ ಆಗ್ಬಾರ್ದಾಗಿತ್ತಪ್ಪ. ಛೇ, ಹಂಗೆಲ್ಲ ಆಗ್ಗೇಸಿಂದ ಪಟೇಲ ಅದನ್ನೇ ಇಲ್ಲ ಮನ್ಯಾಗ ಆರಾಮಾಗಿ ಏನು ಬಂದನ ಇಲ್ಲ ಹಾಸ್ಪಿಟ್ಲಾಗ ಅದನ್ನ ಈ ಮನೆಗಾರ ಇರುವುದನ ಅನ್ಕೊಂಡ್ ನಾ ಬಂದಿನಿ. ಪಟೇಲ್ರೇ, ಪಟೇಲ್ರೇ, ಪಟೇಲ್ರೇ,
ಶಿವನೇ ಶಂಭುಲಿಂಗ,
No, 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 no.
ಇದು ಯಾರಿಗಾಗಿ ಬಂದದ್ದು? ಶಾಣ್ಯ ಹೊಟ್ಟೆಲೆ ಏಟು ಎಲ್ಲ ಹಿಂದ್ಗಡೆ ಎಲ್ಲ ನೋವಾಗ್ತೈತಿ, ಏನು ಮಾಡವು ಅದು ಅನುಭವಿಸಬೇಕ.
ಪಟೇಲ್ರೇ, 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 ಎಲ್ಲಾರು ಇವ್ರು ಪಟೇಲ್ರು?
ಶಿವ ಯಾರೋ ಯಾರೋ ನಾನು ಬೇರೆ ತಿನ್ನಕ.
ಪಟೇಲ್ರೇ,
ಶಿವನೇ ಶಂಭುಲಿಂಗ.
ಪಟೇಲ ಎದ್ದೇಳ್ರಿ ಪಟೇಲ್ರೇ, ಹಿಂಗೆಲ್ಲ ತ್ರಾಸ ಆಗ್ಬಿಡ್ತಾವ ಪಟೇಲ್ರೇ.
ಹೌದು, ಅಲ್ಲ ನಿನಗೇನ್ ಕಣ್ಣು ಕಾಣ್ತದ ಇಲ್ಲ ಅಲ್ಲೇ ಶಾಣೆ?
ಇಲ್ರಿ ಇಲ್ರಿ ಪಟೇಲ್ರೇ, ನಾನು ಎಲ್ಲ ಇಡೀ ಹಾಸ್ಪಿಟ್ಲ್ ಎಲ್ಲ ಹುಡ್ಕಾಡ್ಕೊಂಡ್ ಬಂದೆ, ನೀವ್ ಎಲ್ಲಿ ಕಾಣ್ಲೇ ಇಲ್ಲ ನೀವು.
ಯಾಕಿಲ್ಲಿ ತೋಟದ ಮನೆಯಾಗ ಮ್ಯಾಗ ಇರ್ತಂತ ಗೊತ್ತಿಲ್ಲ?
ಅಲ್ಲ, ನೀವು ಟ್ರೀಟ್ಮೆಂಟ್ ಒಂದ್ ವಾರ ಆಯ್ತು, ಯಾವ ಹಾಸ್ಪಿಟ್ಲ್ಗೆ ಹೋಗಿರಿ, ಯಾವ ಹಾಸ್ಪಿಟ್ಲ್ ಇಲ್ಲ ನಮ್ಗೆಲ್ಲ ಹೆಂಗ್ ಗೊತ್ತಾಗ್ಬೇಕ್ರಿ?
ಮೇರಿಕಕ್ಕೆ ಹೋಗಿದ್ದೆ.
ಅಮೇರಿಕಕ್ಕ?
ಮೇರಿಕಾ ಆ ಕಳ್ದದ,
ಅಮೇರಿಕ ಅದ್ಯಾವ್ದ್ರಿ? ಯಾವ ದೇಶ? ಬೇರೆ ದೇಶ ನಮ್ಮ
ಆ ಕಳ್ದದಂತ ಅದಕ್ಕ ಮೇರಿಕಾ ಅಂತ ಹೆಸರಿಟ್ಬಿಟ್ರಂತ.
ಹಾ ಕಳ್ದದ ಅಮೇರಿಕ, ಇಂಥ ಎಲ್ಲ ದೇಶ ಐತನ?
ಆ
ಅಲ್ಲ ಮಲ್ಲು, ನಮ್ ಪಟೇಲ್ನ ಕಾಣವಲ್ಲ ಎಲ್ಲನ? ಮೊನ್ನೆ ಆದ್ರ ನ್ಯಾಯನ ಮಾಡ್ಲಿಲ್ಲ, ಏನ್ ಮಾಡ್ಲಿಲ್ಲ, ಹಂಗೆ ಹೋದ.
ಹ್ಮ್ ಮೊನ್ನೆ ಅಲ್ಲ ಎಲ್ಲ ಮನೆ ಮನ್ಯಾಗ ಅದ ನೋಡ್ ನೋಡಮ್ರಿ ಅಲ್ಲಿ ಎಲ್ರಿ ಅದ ನೋಡ.
ನೋಡಿ ಎಲ್ಲೇನ ಎಕಡೆ ಹೋದ ಪಟೇಲ್? ಮನೆ ಅಲ್ಲೇ ಮನೆ. ಅಲ್ಲ ಮಲ್ಲು, ಮನ್ಯಾಗ ಇರ್ಬೋದಲ್ಲ ಪಟೇಲ?
ಮನ್ಯಾಗ ಇರ್ಬೋದು ನೋಡಪ್ಪ, ಅದೆಲ್ಲಿ ಎಲ್ಲಿ
ಒಂದ ಮಲ್ಲು ಒಂದ್ ನ್ಯಾಯನ ಮಾಡವಲ್ಲ ಪಟೇಲ, ಇದಾನ ನ್ಯಾಯನ ಮಾಡ್ತಾನ ಓಂ ಬರೀ ಮತ್ತ.
ನೋಡಮ್ ಬಿಡಿ, ಮ್ಯಾಗ ಇಲ್ಲ ಅದ ಮ್ಯಾಗ ಕಾಂತಾರ ನೋಡಮ್ ಬಿಡಿ.
ಮನ್ಯಾಗ ಆನ ಮನ್ಯಾಗ ಆನ?
ಎಲ್ಲಿ ಮನೆ ಮನೆಗಿರೋ ಹೋಗಮ್ಮ, ಚೆಕ್ ಮಾಡಮ್ ನೋಡಿ.
ಬಾ ನೋಡಮ್ ಬಾ ಅವನು.
ಏ ಪಟೇಲ್ ರೀ, ಏ ಪಟೇಲ್ ರೀ, ಏ ಪಟೇಲ್ ರೀ,
ಪಟೇಲ್ ರೇ, ಪಟೇಲ್ ರೇ, ಪಟೇಲ್ ರೇ.
ಏ ಪಟೇಲ ಬಾರ ಆಚೆ.
ಪಟೇಲ್ ಹೆಂಗಂತ
ಹ್ಯಾಂಗ ಗೊತ್ತಲ್ಲ? ಏ ಪಟೇಲ್ ರೀ, ಹಂಗ ಅನ್ಬೇಡ್ರಿ ಪಟೇಲ್.
ಪಟೇಲ್ ಹಂಗ ಅನ್ಬೇಡ್ರು.
ಏಯ್ ಪಟೇಲ್ ಎಲ್ಲ ನನ್ ಗೊತ್ತ, ಬರ್ಲೆ
ಹಾ
ಬರ್ರಿ ಮಾತಾಡ್ಸಮ್ರಿ ಏನಂತ ನೋಡಮ್.
ಹೇಳ.
ಏ ಪಟೇಲ
ಪಟೇಲ್ರೆ, ಮತ್ತೆ ಅವ್ರು ಬರಂಗ್ ಕಾಣಕತ್ತಲ್ರಿ. ಹ್ಮ್ ಹ್ಮ್ ನೀವು ಸರಿ ಸರಿ ಪಟೇಲ್ರಿ, ಯಾರೋ ಹೋದಂಗ ಐತೆ ಅಂತ ಕೇಳಿದ್ರಿ.
ಯಾರೋ ಬಂದಿರ್ಬೇಕು ನೋಡ್ಲೆ ಅಲ್ಲಿ.
ಪಟೇಲ್ರಿ, ಮೊನ್ನೆ ಕ್ಯಾಂಡಿಡೇಟ್ ರೀ, ಮೊನ್ನೆ ನೀವು ಕುರ್ಚಿ ಗೇಟ್ ಹಾಕ್ಯಾರ ಅವ್ರೆ.
ಹಾ ಹೇ ಏ ಯಾವಲ್ಲವ ಪಟೇಲ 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 ಅಂತ ಒದ್ರಾಕೈತಿ. ಹಾ ಪಟೇಲ್ ಸ್ವಲ್ಪ ಮರ್ಯಾದಿಲ್ಲ. ಹಾ
ನಿಧಾನ ನಿಧಾನ
ಹಾ ಈ ಪಟೇಲ್ಗೆ ಏನನ ಸ್ವಲ್ಪ ಗೌರವ ಕೊಡೋದೇನ್ ಐತೆ ಇಲ್ಲ?
ಪಟೇಲ್ರಿ. ಅಲ್ಲ, ಹಿಡ್ತಕ ಹೋಗಿ ದೇಶದಿಂದ ಹೆಂಗ್ ಹೋಗಿ ಕೋಳಿ ಕೋಳಿ ಆದಂಗ ಆಗಿದ್ರಿ. ಈಗೇನ್ ಅದೇನ್ ಅವ್ರು ಬಂದ್ ಕೋಳಿ ಯಾವ ಪರಿ ಗತ್ತು ಏನು ಎಲ್ಲಿಂದ ಬಂತಿದೆಲ್ಲ?
ಏಯ್ ಒಳಗಡೆ ಎಲ್ಲ ತುಂಬಾ ನೋವು, ಅದು ಅದೆಲ್ಲ ಊರ್ ಜನರ ಮುಂದೆ ತೋರ್ಸ್ಕೊ.
ಹ್ಮ್ ಆ ಅನುಭವ ಅನುಭವ ಹಾ ಇಲ್ಲ ಇಲ್ಲ ಪರವಾಗಿಲ್ಲ.
ಅಲ್ಪ
ಯಾಕ್ರಿ ಪಟೇಲ್ ಹೆಂಗ್ ಮಾಡ್ತಾರ ಏನೇ?
ಯಾಕ ಇವ್ರ ಹತ್ರ ಬಂದ್ರೆ ಉಸಿರು ಕಟ್ಟದಂಗಾಗುತ್ತೆ.
ಯಾಕ್ರಿ ಪಟೇಲ್ ಏನಾಗ್ಯದ?
ನನಗೇನಾಗ್ತೈತಿ?
ಹಾ ಹೆಂಗ್ ಮಾಡಕತ್ರಲ್ಲ
ಏನಾಗಿಲ್ಲ ನನಗೆ. ಪಟೇಲ ಅಂತಂದ್ರೆ ಏನ ಪಟೇಲ? ಏನಾಗಲ್ಲ ಈ ಪಟೇಲ್ಗೆ. ಯಾರು ಇದ್ರಲ್ಲಿ
ಪಟೇಲ್ರಿ? ಮೊನ್ನೆ ನ್ಯಾಯ ಮಾಡ್ಲೇ ಇಲ್ಲ ನಮ್ದು, ಹಂಗೆ ಬಿಟ್ಬಿಟ್ರಿ ಅವತ್ತ.
ಮನಿ ನ್ಯಾಯ ಮಾಡಕ್ ಬಂದು ಇವ್ರದ್ದೆಲ್ಲ
ಯಾಕ್ರಿ ಏನಾಯ್ತ್ರಿ ಪಟೇಲ್ರಿ?
ಏನಿಲ್ಲ, ನ್ಯಾಯ ಮಾಡಂಪ.
ಹ್ಮ್
ಸರಿ ಆಯ್ತು, ಸರಿ ಬಂದ್ ಕುತ್ಕೊಳ್ರಿ.
ನೀವು ಕೂಡ್ರಿ ಪಟೇಲ್ರಿ.
ಏ ನಾ ಏನ್ ಕೂಡಲ್ಲ, ನೀವೇ ಕುತ್ಕರ್ರಿ.
ಇಲ್ಲ ಇಲ್ಲ ಕೂಡ್ರಿ ಪಟೇಲ್.
ನಾ ದಿನ ದಿನ ಕುಂತೀನಿ. ಏ ನೀವು ಕುಂದ್ರಿ. ಮಗ ಮಾಡೋದ್ರಲ್ಲಿ ಏನೋ ಇನ್ನು ನನ್ಗನ್ಸ ಮಟ್ಟಿಗೆ ಹಿಂದೆ ಡೌಟ್ ಅನ್ನಿಸ್ತದೆ, ಪರವಾಗಿಲ್ಲ. ಈಗ ಎಷ್ಟು ಡೌಟ್? ಏ ಕೂಡ್ರು, ಇರ್ಲಿ ಪರವಾಗಿಲ್ಲ. ಪಟೇಲ ಅಂತಂದ್ರ ನಾನು ನಿಮ್ ಜೊತೆ ಒಂದ್ ಏನ್ ಬ್ಯಾರೆ ಏನಲ್ಲ, ಅದಲ್ಲ. ಆ
ಆಯ್ತಪ್ಪ, ನಮ್ ಪಟೇಲ್ರು ಒಳ್ಳೆ ಪಟೇಲ್ರು ಕೂಡ್ರಪ್ಪ.
ಕೂಡ ಕೂಡು ಕೂಡು. ಏ ಏನಪ್ಪಾ ಟೀ ಕಾಫಿ ಏನಾದ್ರ ಮಜ್ಜಿಗೆ ಏನಾರ ತೋತ್ರ?
ಏ ಏನಿಲ್ಲ ಗೌಡ್ರೆ.
ಏನ್ ಬೇಡ್ರಿ ಗೌಡ್ರಿ. ಇದೇನು ಏನ್ ಹಿಂಗ್ ಕೇಳ್ಕೈತಿಲ್ಲ? ಓ ಹಂಸಪ್ಪ ಆಮೇಲೆ ತಗೋ. ಏ ಶಣೆ
ಪಟೇಲ್ ಪಟೇಲ್ರಿ ಪಟೇಲ್ರಿ
ಶಣೆ ಇಲ್ಲೇ ಜೊತೆಗಿದ್ದಲ್ಲೇ.
ಒಂದಕ್ ಹೋಗಿದಾರೆ. ಮತ್ತೆ ಅರ್ಜೆಂಟ್ ಬಂದಾಗ ಹೋಗ್ಬೇಕಲ್ರಿ, ನೀವ್ ಜೊತೆಗಿದ್ರೆ ನಮ್ ಜೊತೆಗೆ ಬಿಡ್ತಾವ ನಾವು.
ಹಾ ಸರಿ, ಊರಾಗ ಇಲ್ಲಿ ಪಟೇಲ್ ಹತ್ರ ಎಲ್ಲಾರು ನ್ಯಾಯ ಕೇಳಕಂತ ಬರ್ತಿರ್ತಾರೆ, ಏನನ್ನ ಜೊತೆಗೆ ಇರ್ಬೇಕಿಲ್ಲ. ಆ
ಜೊತೆಗೆ ಇದೇನ್ರಿ ಪಟೇಲ್ರಿ, ಸ್ವಲ್ಪ ಅದಕ್ಕೆ ಹೋಗಿದ್ದೆ.
ಸರಿ,
ಹ್ಮ್ ಇವ್ ಇವ್ರ ಈಗ ನ್ಯಾಯ ಏನು?
ಏನು ಏ ಇಲ್ವಾ, ನ್ಯಾಯ ಆದ ಇರ್ಲಿ ಪರವಾಗಿಲ್ಲ.
ಹ್ಮ್
ಏನ ಮಕ್ಳಿಗೆ ಏನ್ ಟೀ ಕಾಫಿ ಏನನ ತಂಬರ್ಬೇಕಲ್ಲ, ಅದಕ್ಕ ಹೆಂಗ್ ಮಾಡಣ?
ಯಾ ಟೀ ಕಾಪಿನೂ ಬೇಡ ಏನು ಬೇಡ. ಇನ್ನು ನನ್ನ ಮಕ್ಳು ಏನ್ ಸಮಸ್ಯೆ ಐತಿ ಕೇಳ್ಕ ಕೇಳ್ಕೊಂಡ್ ದಬ್ ಬಿಡು.
ಹ್ಮ್
ಮೊನ್ನೆ ಆಗಿದ್ದೆ ರಗಡ ಸಾಕಾಗ್ಯದ.
ಆ
ಮತ್ತೆ ಹೋಗಿ ಎಷ್ಟ್ ಏನಾರ ಮತ್ತೆ ಸ್ಕೆಚ್ ಹಾಕೊಂಡ ಬಂದಿದ್ರಂತಂದ್ರೆ ಒಂದ್ ಆಗ್ಯದ, ಮತ್ತೆ ಇನ್ನೊಂದ್ ಏನ್ ಮಾಡ್ತ ನಿನ್ ಬಟ್ ಕೊಟ್ಟು ಹ್ಮ್
ಬೇಡ. ಸದ್ದ ಇವ್ರದೇನ್ ಸಮಸ್ಯೆ ಶಾಣೆ?
ಹೌದು ಹೌದು ಕೇಳ್ರಿ. ಏ ಏನಪ್ಪಾ ಮೊನ್ನೆ ಏನಾರ ನ್ಯಾಯ ಇವತ್ತು ಬಗೆಹರಿಸ್ಬೇಕಂತ ಕೇಸ್ ಬಂದಿರಿ? ಹಾ ಹಾ ಸರಿ ಸರಿ ಸರಿ. ಏನಿದ್ರು ಈಗ ನಾವೇ ಇನ್ಚಾರ್ಜ್ ಪಟೇಲ್ ನಾವೇ. ನಿಮ್ ಸಮಸ್ಯೆ ಏನು ಅದು ನಿನ್ನಗೆ ಹೆಣ್ಮಕ್ಳು ಮಾತ್ ಕೇಳಕತ್ತಿಲ್ಲ, ನಿಂದು ಸೇಮ್ ಸಮಸ್ಯೆ ಅಷ್ಟೇ ಐತಿ. ಅದನ್ನ ನನ್ನ ಹತ್ರ ಅವತ್ತ ಹೇಳಿದ್ರೆ ನಾ ಅವತ್ತ ಬಗೆಹರಿಸ್ತಿದ್ದೆ. ಆದ್ರೆ ಇವತ್ತು ಬಂದಿರಿ ಹೇಳ್ತೀನಿ, ಅದೇನಂತ ಹೇಳಿ ಕ್ಲಿಯರ್ ಆಗಿ ಕೇಳ್ಕರಿ. ಎಲ್ಲ ನಾನೇ ಈಗ ಪಟೇಲ ನಾನೇ ಬಗೆಹರಿಸ್ತೀನಿ ಏನಿದ್ರು ನ್ಯಾಯ. ಪಟೇಲ್ರಿ ಯಾಕ್ರಿ ಹೇಳ್ರಿ?
ಲೇ ಏನು ಮಾತಾಡ್ದಾಗ ನಿನ್ಗೇನ ಪ್ರಜ್ಞೆ ಐತಿಲ್ಲ?
ಅಲ್ರಿ ನಿಮ್ಗೆ ಆರಾಮಿಲ್ಲ, ಅದಕ್ಕೋಸ್ಕರ ಏನೋ ಒಂದು ನ್ಯಾಯ ನಾವು ಬಗೆಹರಿಸ್ ಕಳ್ಸಿದ್ರೈತಿ. ಮತ್ತೆ
ಆರಾಮಿಲ್ಲ ಅಂತ ಅನ್ಬೇಡಲಿ, ಮಾನವ ಮರ್ಯಾದೆ ಎಲ್ಲರೂ ತೆಗ್ದಿಟ್ಟಿಗಂತೀನಿ.
ಇಲ್ಲ ಇಲ್ಲ ಹ್ಮ್ ಹ್ಮ್
ಈಗ ಪಟೇಲಾಗ ಏನಾಗಿಲ್ಲ, ಸ್ಟ್ರಾಂಗ್ ಇದಾನಂತ ನಾ ಅನ್ಕೊಂಡಿನಿ.
ಹ್ಮ್ ಹ್ಮ್ ಹಾ ಹಾ ಪಟೇಲ್ರಿ, ಅದು ನೀವು ಮೊನ್ನೆ ಕುರ್ಚಿ ಮ್ಯಾಗ ಅಂಟ್ ಹಚ್ಕೊಂಡ್ ಎಷ್ಟ್ ಕುಂಡಿ ತೋಲ್ ಕಿತ್ಕೊಂಡ್ ಬಂದಿತ್ತಲ್ಲ, ಅದು ಆರಾಮ ಆಗ್ಲಾರ್ದ ಮ್ಯಾಟ್ರ್ ಇವ್ರಿಗೆ ಏನಾರು ಗೊತ್ತಾಗೈತೇನು?
ನೀನ್ ಅದೇ ತರ ನೀರು. ಹ್ಮ್ ಹ್ಮ್
ಮತ್ತೆ ಹೋಗಿ ಅಮೆರಿಕಾಗೆಲ್ಲ ತೋರ್ಸ್ಕೊಂಡ್ ಬಂದಿರಿ ನೀವು. ಈ ಮ್ಯಾಟ್ರ್ ಎಲ್ಲ ಹೋಗಿ ಎಷ್ಟ್ ಗೊತ್ತಾ?
ಮೇರಿಕ್ ಮೇರಿಕಕ್ಕ ಹೋಗಿ ತೋರ್ಸ್ಕೊಂಡ್ ಬಂದದ್ದು ಅವ್ರಿಗೇನ ಗೊತ್ತಾಗಿದೆ ಅಂದೇನ?
ಅಮೇರಿಕಾ ಅಲ್ಲ, ಅಮೇರಿಕಾ ಅಮೇರಿಕಾ.
ಏ ನನ್ನ ಹತ್ರ ಮುರಿದೈತಿ.
ಮುರ್ದದ ಏನೇನ ಮಾತಾಡ್ತೇವಲ್ಲ ಪಟೇಲ. ಹ್ಮ್ ಸರಿ ಸರಿ ಪಟೇಲ್ರಿ, ಈಗ ನಮ್ಗೆ ಏನಂದ್ರೆ ನಿನಗ ಆರಾಮ ಆಗ್ಬೇಕು ಫಸ್ಟ್.
ಹಾ
ಅವ್ರಿಗೆ ಯಾರ ನನ್ನ ಮಗ ಅನ್ಟಚ್ ಅದನ್ನ ಕಂಡು ಹಿಡಿಬೇಕಂತಂದ್ರೆ ನೀ ಮೊದಲು ಆರಾಮಾಗ ಟೆಕ್ನಿಕ್ ನ ಯೂಸ್ ಮಾಡಕ. ಅಮೇರಿಕಾಕ್ ಹೋಗಿ ಬಂದ್ರೆ ನಿನ್ಗೆ ಆರಾಮಾಗಿಲ್ಲ ಅಂತ ಅವ್ರಿಗೆ ಗೊತ್ತೈತೆ ಅನ್ನೋದು ನಾ ಕೇಳಕತ್ತೀನಿ.
ಏನ್ ಹೇಳ್ದ ನೋಡು
ಬಾ ಇಲ್ಲಿ. ಹಿಂಗಾದ್ರೆ ಹೆಂಗ್ ಮಾಡನ್ರಿ ಇದು? ಹಿಂಗ್
ಪಟೇಲ್ರೆ. ಏ ಮಾತ ಮಾತಾಡೋದು ಕೇಳ್ತೇನೆ.
ಪಟೇಲ್ರಿ ಹ್ಮ್ ಏನೆಲ್ಲ ಮ್ಯಾಟ್ರ್ ಕೇಳ್ಸ್ಕೊಂಡ್ಬಿಟ್ಟು ಅನಸ್ತರಿ. ಹೋಗಿ ಎಷ್ಟಿಂದ ಹಾಳಾಗೋಯ್ತು ನಿನ್ ಮರ್ಯಾದೆ ಎಲ್ಲ. ಹ್ಮ್ ಏನಪ್ಪ ಏನ್ ಹೇಳ, ಏನ ನಾ ಮಾತಾಡೋದೇನು ಕೇಳಿಲ್ಲಲ್ಲ ನಿನಗ?
ಏನಪ್ಪ ಏನ್ ಮಾತಾಡಿದ್ ಕೇಳಿಲ್ಲಲ್ಲ?
ಕೇಳಿಲ್ಲಲ್ಲ ನಾ ಮಾತಾಡೋದೇನು ಕೇಳಿಲ್ಲಲ್ಲ
ಹ್ಮ್
ಪಟೇಲ್ರಿ, ಎಲ್ಲ ಹಾಳಾಗೋಯ್ತು.
ಎಲ್ಲ ಶಾಣೆ ನಿನ್ನಿಂದ ಆದದ್ದು. ಇಲ್ಲಿ ಬಾ ಇಲ್ಲಿ.
ಇದಕ್ಕೇನಾರ ಔಷಧಿ ನಿನ್ನ ಹತ್ರ ಏನಾದ್ರ ಐತನಪ್ಪ?
ಈ ಡೈರೆಕ್ಟರ್ ಏನೋ ಗೊತ್ತದ ಇಲ್ಲ, ಯಾರಿಗ್ ಗೊತ್ತ?
ಗೊತ್ತಾಯ್ತು ಬಿಡ್ರಿ, ಎಲ್ಲ ಆಯ್ತು.
ಒಂದ್ ನಿಮಿಷ ತಡಿ. ನಾ ಮಾತಾಡಿದ ಎಲ್ಲ ನಿನಗ್ ಕೇಳ್ಯಾವ.
ಕೇಳದು
ನಾನು ಆತ ಮತ್ತೆ ಕುಂಡಿ ಬ್ಯಾನೆ ಆದದ್ದು ಮತ್ತೆ ಅಲ್ಲಿ ಕುರ್ಚಿಗೆ ಅಂಟಾಕಿದ್ರ ಅವತ್ತೆಲ್ಲ ಅದೆಲ್ಲ ಮಾತಾಡಕಿದ್ವಿ ಇದೆಲ್ಲ ನಾವು.
ನನ್ನ ಮೇಲೆ ಅಕ್ಷಿದ್ದ ಆದ್ರೆ.
ಗಲಾಟೆ ನಾ ಮಾತಾಡೋದೆಲ್ಲ ಕುರ್ಚಿ ಕೂತಾಗ ನಾವ್ ಹಿಂಗ್ ಹಿಂಗ್ ಮಾತಾಡಕತ್ತಿದ್ವಿ, ಅದೆಲ್ಲ ಕೇಳಿದ.
ಅಮೇರಿಕಕ್ಕೆ ಹೋಗಿ ತೋರ್ಸ್ಕೊಂಡ್ ಬಂದದ್ದು ಗೊತ್ತಾಗಿದೆ.
ಪಟೇಲ್ರೇ, ನೀ ಎಲ್ಲ ಕೇಳಕ ಒಂದೇ ಒಂದು ಅವನ ಹತ್ರ ಔಷಧ ಇದೆ ಅಂತ ಅದನ್ನೇ ತಗೊಂಡ್ ಗೇಶ್ ನಿಂಗೆ ಆರಾಮ್ ಮಾಡ್ಕೊಂಡ್ಬಿಡಕತ್ತಿ, ತಲೆ ಕೆಡ್ಸಬೇಡ.
ನಿನಗೆ ಹೆಂಗ್ ಗೊತ್ತೈತೆ ಅವನ ಹತ್ರ ಔಷಧಿ ಇರೋದು?
ಅವ ಅವನ್ನ ಹೇಳ ನಿನ್ನಾಗ.
ಪಟೇಲ್ರೆ ಇಲ್ಲಿ ಬರ್ರಿ.
ಏನಾಯ್ತು?
ಇದು ನಿಮ್ ನಿಮ್ಮ ಕೇಳಿ ದಕ್ಷಿದ್ದೆ ಕುಡಿದ್ರೆ ಎಲ್ಲಾ ಕರಗಿ ಹೋಗುತ್ತವ.
ಏನ್ ಕರಿಗೋತದ? ಅವಂದು ಗಾಯ ಮಾಡ್ಬೇಕಷ್ಟೇ.
ಅಕ್ಕಿ ಅದಕ್ಕೆ ಅದು ಹೊರಗಲ್ದ ಹೊರಗ ಆಗ್ತದ, ಒಳಗಲ್ದ ಒಳಗಾಗಿ ಬಿಡ್ತದ.
ಹೊರಗಿಂದ ಒಳಗ ಹೊರಗಿಂದ ಒಳಗ
ಅದಕ್ ಆತ್ನ ಅಗಸಿದ್ದೆ ಕೊಡ್ತೀನಿ ನಾನು.
ಪಟೇಲ, ನೀವೇನೋ ಕ್ಯಾಗ ಮದ್ದಾಗ ಮಾಡಂಗ್ ಕಾಣ್ತಾನ. ಹೊರಗಿಂದ ಒಳಗ ಹೊರಗಿಂದ ಹೊರಗ ಹೊರಗಿಂದ ಒಳಗ ಹೊರಗಿಂದ ಒಳಗ ಅಂತಂತಂದು ಏನು ಮತ್ತೆ ಹೊಡಿ
ಬಿರ್ಲ, ಇಲ್ಲಿ ಬರ್ಲಿ. ಬ್ಯಾಸರ ಮಾಡ್ಕೋಬೇಡ, ನಾ ಹೊಡೆದಾಗೆಲ್ಲ ಸುಮ್ನಿರು. ಈ ಹೆಂಗಾನ ಮಾಡಿ ನಾನು ನೋವು ಕಡಿಮೆ ಆದ್ರೆ, ನನ್ನ ನೋವು ಕಡಿಮೆ ಆದ್ರೆ ಸಾಕು.
ಒಟ್ಟು ಹೆಂಗಾರ ಮಾಡಿ ನೀನು ಆರಾಮ್ ಮಾಡ್ಬೇಕು ಅಷ್ಟೇ, ಗಾಯ ಮಾಯ್ಬೇಕು.
ಅಲ್ಲಿ ಪಕ್ಕದಾಗ ಅವಾಜನ.
ಹ್ಮ್ ಹ್ಮ್ ಇರ್ಲಪ್ಪ, ಅದು ಯಾವ್ದು ಔಷಧ ಹೋಗಿ ತಂದು ಕೊಟ್ಬಿಡು. ಎಷ್ಟ್ ದಿನ ಕೊಡ್ಬೇಕು ನಮ್ಮ ಪಟೇಲ್ಗ?
ಮೂರ್ ದಿನ ಕುಡಿಬೇಕು.
ಮೂರೇ ದಿನ.
ಹ್ಮ್
ಪಟೇಲ ಮೂರ್ ದಿನ ಆಯ್ತು, ತಂದ್ಬಿಡೋದು ಔಷಧ ಏನಂತ ಹೇಳಿ.
ತಂಬರ್ತೀನಿ ಪಟೇಲ್ರ, ಅಗಸಿದ್ದೆ ತಬರ್ತೇನ್ರಿ ನಾನು. ಇಲ್ಲ ಪಟೇಲ್ಗೆ ಆರಾಮ ಇಲ್ಲಲ್ಲ, ಅದು ಆರಾಮ ಮಾಡಿದಂತ ಪಾಪ ಗುಳಾಡಕತ್ತ ಅಮೆರಿಕ ಹೋಗಿ ತೋರ್ಸ್ಕೊಂಡ್ ಬಂದನಂತ.
ಹಾ.
ಅದಕ್ಕ ಗುಳಿಗೆ ಕೊಟ್ಟಗೆಸಿ ಇದು ಮಾಡಮ್ಮ, ಆರಾಮ್ ಮಾಡಮ್ಮ.
ಬೇಗ ಆರಾಮ ಮಾಡುವಪ್ಪ.
ಹ್ಮ್ ಬಾ.
ಎರಡು ಹಾ, ಯಾವ್ದಪ್ಪ ಗಾಯಗಳಿಗೆ?
ಇದ್ರಾಗ ಇದ್ರಾಗ ಯಾವ್ದ ಗಾಯದ ಮಾತ್ರೆ ಇತ್ತು ಇದು?
ಹಾ ಹಾ, ಅದೇ ಅದೇ ಅದೇ.
ಇದು
ಅಪ್ಪ ಬೇಗ ಆರಾಮ ಮಾಡಪ್ಪ.
ಪಟೇಲ್ರೇ, ಪಟೇಲ್ರೇ,
ಏ ಔಷಧ ತಂದ್ರೆ ಅಲ್ಲೇ
ಹಾ, ತಂದೆ.
ಹಾ ತಂದಿ ಪಟೇಲ್ ಎಲ್ಲಾರ?
ಕೊಡ್ರಿ ಕೊಡ್ಲಿ.
ಹೆಂಗ ಮಾಡಲಿ ಅಕ್ಕ, ಊರನಾರು ಸಿಗಲಿಲ್ಲ ನನ್ನ ತಕ್ಕ.
ಪಟೇಲ್ರೇ, ಔಷಧ ರೆಡಿ ರೀ.
ಅಯ್ಯೋ, ಯಾರು? ಏ ನೀನಾ? ತಗೊಂಬಂದ್ಯಪ್ಪ.
ಪಟೇಲ್ರೇ, ಇದು ಕುಡ್ಬಿಟ್ಟು ಮೂರ್ ದಿನದಾಗ ಗಾಯ ಆಗಿ ಎಲ್ಲ ಆರಾಮಾಗಿ ಮತ್ತ ಪಂಚಾಯತಿಗೆ ಬರ್ತೀರಿ.
ಹ್ಮ್ ಹ್ಮ್
ಪೂರ್ತಿ ಕ್ಲೀನ್ ಆಗ್ಬಿಡ್ತದ.
ಕ್ಲೀನ್
ಆ ಆ ಏನ್ ಎಲ್ಲ ಕ್ಲೀನ್ ಆಗತ್ತಪ್ಪ ಇದು?
ಎಲ್ಲ
ಪಟೇಲ್ರೇ
ಒಳಗಿಂದ ಹೊರಗಿಂದ ಎಲ್ಲ ಕ್ಲೀನ್ ಆಗ್ಬಿಡ್ತದ.
ಎಲ್ಲ.
ಪಟೇಲ್ರೇ
ಪೂರ್ತಿ ಕ್ಲೀನ್ ಆತ. ಎಲ್ಲೇ ಆಕಾಶವಾಣಿ ಕೇಳಕತ್ತಿದ್ದಲ್ಲಪ್ಪ ಇಲ್ಲಿ.
ಪಟೇಲ್ರೇ,
ಹ? ಓ ನೀನಾ? ಹ್ಮ್ ಹೇಳು.
ಹಂಗಲ್ಲ, ಏನು ಒಳಗಿಂದ ಹೊರಗಿಂದ ಕೂಡಿ ಕ್ಲೀನ್ ಹಾಕತ್ತನಕತ್ತಾರ, ಮತ್ತೇನ್ ಔಷಧ ಚಲೋ ಐತಲ್ಲಪ್ಪ.
ಏ ಚಲೋದ್ರಿ.
ಏ ಐತ್ರಿ.
ಮೊದಲೇ ಎಲ್ಲ ಈಗ ಹೆಂಗಂದ್ರೆ ಕುಂಡಿ ಕಿತ್ಕೊಂಡ್ ಏಸಿಂದ ಎಲ್ಲ ರಕ್ತ ಬಂದ್ ಏಸಿಂದ ಈಗ ಒಂದ್ ವಾರ ಯಾಕ ಎರಡ್ ವಾರ ಆದ್ರೂ ಆರಾಮಾಗಿಲ್ಲ ಅವನಿಗೆ.
ಹ್ಮ್
ಎಲ್ಲಿ ಹೋದ್ರೆ ಆರಾಮಾಗ್ಲ ಸರಿಂದ ಮತ್ ನಿಂಬಲ್ಲಿ ಏನಾದ್ರು ಔಷಧಿ ಸಿಕ್ಕ ಅಂತ ಕೊಡ್ಸಿ ಏನಾದ್ರೂ ಹೌದಲ್ಲ,
ಏ ಪರ್ಫೆಕ್ಟ್ ಔಷಧ ಇದು. ಹಾ,
ಇಲ್ಲ
ಆರಾಮ್ ಆಗ್ತದಲ್ಲ
ಆರಾಮ್ ಪಕ್ಕ ಆರಾಮ ಆತದ.
ಮೂರ್ ಪಂಚಾಯತಿ ಕಟ್ಟಿಗೆ ಬರ್ತಾನ.
ಪಟೇಲ?
ಹ್ಮ್
ಹಂಗಿದ್ರ ನೀನ್ ಪಟೇಲ್ರಿ ಪಟೇಲ್ರಿ, ಆ ಈ ಸದ್ ಹೋಗಿ ಔಷಧಿ ತಗೊಂಡ್ರೆ
ಏನನ್ನ ಕೊಡ್ಲಕ್ಕಪ್ಪ,
ಕುಡ್ರಿ ಕುಡ್ರಿ
ಕೊಡ್ರಿ ಕುಡಿ
ಕೊಡ್ರಿ ಕೊಡ್ರಿ ಕೊಡ್ರಿ.
ಇಲ್ಲ ಕುಡ್ರಿ ಕುಡ್ರಿ.
ಮೂರ್ ಸಾಕ ಕೊಡ್ರ.
ಕುಡ್ದು
ಹಾ, ಸ್ವಲ್ಪ ಸ್ವಲ್ಪ ಕುಡೀರಿ ಪಟೇಲ್ರಿ.
ಮೂರ್ ಗುಟ ಕುಡ್ದು ಬಿಡ್ರಿ.
ಮೂರೇ ಕುಟಿಗ
ಮೂರ್ ಗುಟ
ಮೂರ್ ಗುಟಕ್ಕೆ ಮೂರ.
ಜಾಸ್ತಿ ಓಡ್ ಕುಡ್ಬೇಡ್ರಿ, ಮೂರೇ ಕುಟಿ ಕುಡ್ರಿ.
ಬೇಡ, ಮೂರ್ ಗುಟ ಕುಡ್ದು
ಏ ಎಲ್ಲ ಕೊಡ್ರಿ ಪಟೇಲ್ರಿ.
ಏ ಬ್ಯಾಡ್ರಿ ಮತ್ತೆ,
ಏ ಸಾಕ್ರಿ.
ಇನ್ನೊಂದ್ ಸ್ವಲ್ಪ ಬಿಡ್ರಿ,
ನಮಸ್ಕಾರ.
ಏ ಏ ಬ್ಯಾಡ್ ಬ್ಯಾಡ್ರಿ.
ನಾ ನನ್ಗೆ ಆರಾಮಾದ್ರ ಕಣೆ.
ಏ ಸ್ವಲ್ಪ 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 ಪಟೇಲ್ರಿ, ಜಾಸ್ತಿ ಕುಡ್ರಿ.
ಇನ್ನೊಂದ್ ಸ್ವಲ್ಪ ಬಿಡ್ರಿ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ.
ಇಲ್ಲಪ್ಪ ಸುಮ್ ಕೂಡ ಶಾಣೆ ಹೊಡಿತಾನ.
ಏ ಪಟೇಲ್ರಿ ಪಟೇಲ್ ಹೇಳ್ ಕೇಳ್ರಿ.
ಕುಡ್ರಿ ಪಟೇಲ್ರಿ, ಕುಡ್ರಿ.
ನಾಳೆಗೆ ಎರಡ್ ದಿನ ಕುಡಿಬೇಕ್ರಿ, ಇನ್ನ ಎರಡ್ ದಿನ,
ಇನ್ನೊಂದ್ ಸ್ವಲ್ಪ ಕುಳ್ಳೆ.
ಎರಡು ಎರಡು.
ಇನ್ನ ನಾಳೆಗೆ ಎರಡ್ ದಿನ ರೀ.
ನಾಳೆ ಎರಡು.
ಶಾಣೆ ಹೆಂಗ್ ಮಾಡೋಣ
ಇಲ್ಲ ಇಲ್ಲ ಇಲ್ಲ
ಇನ್ನ ಎರಡ್ ದಿನ ಕುಡಿಸ್ಬಿಡ್ರಿ ನಿಮ್ ಪಟೇಲ್, ಆರಾಮಾಗಿ ಬಿಡ್ತಾರೆ.
ಅಲ್ಲ, ಆ ಒಂದ್ ನಿಮಿಷ ಪಟೇಲ್ರಿ, ಅವ್ರು ಮೂರೇ ಗುಟ್ಟಿ ಕುಡಿ ಅಂತಂದ್ರ ನೀ ಜಾಸ್ತಿ ಕುಡಿದ್ರಲ್ರಿ ಮತ್ತೆ. ಹಾ
ಹಾ, ಅವ್ರು ಹೇಳ್ಯಾರ, ಅವ್ರು ಅವ್ರು ಕುಡಿ ಅಂತ ಹೇಳ್ಯಾರ ಅವ್ರು.
ಏ ಏನಾಗಲ್ರಿ,
ಹಾ ಹಾ ಆಯ್ತು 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 ಆಯ್ತು
ಮತ್ತೆ ಕುಡ್ಬೇಕಲ್ಲ, ಮತ್ತೆ ಅವ್ರು ನಮ್ ಸಲ ಇದ್ ಮಾಡ್ರ, ನೀ ಕುಡಿ ಅಂತ ಹೇಳಿದಿಲ್ಲಪ್ಪ.
ಹ್ಮ್ ಹ್ಮ್ ಇನ್ನ ಇನ್ನ ಎರಡ್ ದಿನ ಕೊಡ್ಬಿಡ್ರಿ, ಒಂದ್ ದಿನ ಹೇಳ, ಇನ್ನ ಎರಡ್ ದಿನ.
ಆಯ್ತು, ಕುಡೀರಿ ಕುಡಿ ಕುಡ್ರಿ. ಹಾ ಈಗ
ಎಲ್ಲ ಈ ನೋವು ಸಲಂದ ಎಲ್ಲ ತ್ರಾಸ ಆಗ್ಬಿಟ್ಟು.
ಹ್ಮ್
ನೀವೇನ್ ಮಾಡ್ರಿ, ಸ್ವಲ್ಪ ಹೋಗಿ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಸ್ವಲ್ಪ ಏನೋ ಮುಗಿಸ್ಕೊಂಬರ್ರಿ, ಸ್ವಲ್ಪ ರೆಸ್ಟ್ ಮಾಡ್ತಾರೆ. ಯಾಕಂದ್ರೆ ಔಷಧಿ ಕೊಟ್ರಿ ಅಲ್ಲ, ಆರಾಮ ಆಗ್ಬೇಕಲ್ಲ ಮತ್ತೆ ಈಗ ಅವನಿಗೆ.
ಹ್ಮ್ ಹ್ಮ್
ಸ್ವಲ್ಪ ರೆಸ್ಟ್ ಮಾಡಿದ್ಮೇಲೆ ಮತ್ತೆ ಹೇಳಮಂತ.
ಆಯ್ತಾಯ್ತು,
ಆಯ್ತಾಯ್ತು ತಗೋರಿ, ನಿಮ್ ಪಟೇಲ್ ಸುದ್ದಾತ.
ಹಾ ಸರಿ.
ನಿಮ್ ಪಟೇಲ್ ಸುದ್ದ ಆತ.
ಯಾಕ್ರಿ ಪಟೇಲ್ರಿ?
ಏ ನೀವ್ ಹೋಗ್ರಿ, ಟಾಟಾ. ಹೋದ್ರಲ್ಲ ಅವ್ರು.
ಅವ್ರು ಹೋದ್ರು ಬಿಡ್ರಿ, ನೀವು ಸ್ವಲ್ಪ ರೆಸ್ಟ್ ಮಾಡ್ರಿ ಪಟೇಲ್ರ. ಮತ್ತೆ ಈಗ ಔಷಧಿ ತಗೊಂಡ್ರಲ್ಲ, ಮತ್ತೆ ರೆಸ್ಟ್ ಮಾಡ್ರಿ. ಹಾ, ಹಾ, ಹಾ. ಪಟೇಲ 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 ಪಟೇಲ್ ಅಯ್ಯೋ ಪಟೇಲ್ರಿ ಪಟೇಲ್ರಿ ಏನಾಯ್ತು? ಹೌದು ಹೌದು ಈಗ ಪಟೇಲ್ರಿ ಪಟೇಲ್ರಿ ಎದ್ದೇಳ್ರಿ ಎದ್ದೇಳ್ರಿ, ಏನಾಯ್ತು ನಿಮ್ಗ? ಹಾ ಯಾಕ್ರಿ ಪಟೇಲ್ರಿ?
ಯಾಕ ಹೊಟ್ಟೆ ಚುಚ್ಚ ಹೊಟ್ಟೆ ಚುಚ್ಚದಂಗ ಆಗ್ಲಕತ್ತಿತ್ಲ.
ಹೊಟ್ಟೆ ಹೊಟ್ಟೆ ಆಗತಿ
ಹೊಟ್ಟೆ ಚುಚ್ಚದಂಗ ಆಕತ್ಲ ಯಾಕೇನೋ.
ಯಾಕ ಯಾಕ ಯಾಕ? ಹಾ ಬರ್ರಿ, ಮುಂಜಾನೆ ಹೋಗಿದ್ರಿ ಇಲ್ಲ?
ಹ್ಮ್, ಹೋಗಿನ ಮುಂಜಾನೆ ಎರಡ್ ಸಾವಿರ ಬಂದೆ.
ನಡ್ರಿ ನಡ್ರಿ, ಚಪ್ಪಲ್ ಹಾಕ್ರಿ ಚಪ್ಪಲ್ ಹಾಕ್ರಿ, ಚಪ್ಪಲ್ ತೋರಿ. ಏನು ಇದಿಮಾಯ ಗಂಟು ಗೊತ್ತಪ್ಪ ಇವತ್ತೊಂದು. ಹ್ಮ್ ನೋಡ್ರಿ, ಸಾವಕಾಶ ಸಾವಕಾಶ ಹೋಗ್ರಿ, ಸಾವಕಾಶ ಹೋಗ್ರಿ, ಸಾವಕಾಶ ಸಾವಕಾಶ ಹೋಗ್ರಿ.
ಶಿವ ಶಿವ.
ಅಯ್ಯಪ್ಪ. ಹ್ಮ್ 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 ಹಾ ಏ ಸಾವಕಾಶ ರೀ, ಸಾವಕಾಶ. ಹ್ಮ್ ಅಲ್ಲ ಪಟೇಲ್ರೆ, ಇಷ್ಟೋ ತನಕ ಚೆನ್ನಾಗಿದ್ರಿ, ಮತ್ ಏನಾಕತ್ ನಿನಗ?
ಸಡನ್ ಸಡನ್ ಆಗಿ ಯಾಕೆ ಈ ತರ ಹೊಟ್ಟೆ ಬಂತ?
ಹೌದಾ? ಯಾಕೆ ಪಟೇಲ್ ಹಿಂಗ? ಸಾವಕಾಶ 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 ಸಾವಕಾಶ. ಇದೆ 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 ನೋಡ್ರಿ, ಇದೆ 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 ಅರ್ಜೆಂಟ್ ಬಂದದೇನ್ರಿ ಮತ್ತೆ? ಅರ್ಜೆಂಟ್ ಐತೆ.
ಹೊಟ್ಟೆ ಹೊಟ್ಟೆ.
ಅಯ್ಯಪ್ಪೋ ಪಟೇಲ್, ಆ ಪಟೇಲ್ರಿ, ಏ ಹಂಗ ಮಾಡ್ರಿ.
ಏ ನಾ ಇಲ್ಲೇ ಕುಂತ ಬಿಡ್ತೀನಪ್ಪ.
ಏ ಅಲ್ಲಿ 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 ಕೆರಂಡಿಗೆ ಕೆರಂಡಿಗೆ ಬೇಡ.
ಏ ನನ್ ಕಡೆ ಆಗಲ್ಲ ಏ ನನ್ ಸತ್ತೋಡಿ ಬೇಡ, ನನ್ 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 ಕಡೆ ಆಗಲ್ಲ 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 ಆಗಲ್ಲ.
ಏ ಸತ್ ಹೊಡಿ ಯಾಕ್ರಿ? ಅರ್ಜೆಂಟ್ ಅರ್ಜೆಂಟ್ ಬಂದ. ಏ ಏ ಹಂಗ ಮಾಡ್ರಿ ಪಟೇಲ್ರೆ, ಪಟೇಲ್ರಿ ಹಂಗ ಮಾಡ್ರಿ. ಇಲ್ಲಿ ಮಂದೆಲ್ಲ ಐತಿ, ಹೋಗಿ ಏನಾರ ತಿಳ್ಕೊಂತಾರ. ಇಲ್ಲಿ ಸಂಡಸ್ ಕುಂತ್ರ ಹೆಂಗ್ರಿ ನೀವು ದೊಡ್ಡ ಪಟೇಲ್ರಿ, ಊರ್ ಮಂದಿ ಎಲ್ಲ ಬಂದ್ರ ಹೆಂಗ್? ಬರ್ರಿ ಬರ್ರಿ.
ಇಲ್ಲಿ ಸ್ವಲ್ಪ ಕೊಡ್ತೀನಿ.
ಏ ಸ್ವಲ್ಪ ಏನ್ ಅದೇನು ಬರ್ರಿ, ಹಾ ಬರ್ರಿ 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 ಪಟೇಲ್ರಿ.
ಏ ಶಿವನೇ ಶಂಭುಲಿ,
ಅಲ್ಲ ಅಲ್ಲಿ ಏ ಅಯ್ಯಯ್ಯೋ ಚಪ್ಪಲಕರ್ರಿ ಪಟೇಲ್ರಿ.
ಏ ನೀ ಬಾಳ್ ಕಾಡಕತ್ತಪ್ಪ ನನಗ.
ಏ ಕಾಡದಲ್ರಿ, ನಿಮಗ್ ಬಾಳ ಕಾಡಕತ್ತದ.
ಏ ನಾ ಇಲ್ಲೇ ಕುಂದಿರ್ತೀನಿ ಬಿಡ ಅಂದ್ರೆ ಬಿಡವಲ್ಲ ಅಲ್ಲೋ,
ಏ ಅಲ್ಲೆಲ್ಲ ಇಲ್ಲೆಲ್ಲ ಕೊಡ್ತಾರನ್ರಿ, ಹೆಂಗೆಲ್ಲ ತಿಳ್ಕೊಂಡಿರ್ತೀರಿ ನೀವು ದೊಡ್ಡ.
ಬಿಟ್ಬಿಡು ಒಂದ್ ಸ್ವಲ್ಪ ಎಲ್ಲ ಕುಂತ್ಕೊಂಡ್ ಬಂದ್ಬಿಡ್ತೀನಿ.
ಏ ಕುಂತ್ಕೊಂಡ್ ಬರ್ತ ಅಲ್ಲಿ ಹೋಗಿ ದೊಡ್ಡ ಕೆರೆದಂಡಿಗೆ ಹೋಗತ್ತೆ ಬರ್ರಿ.
ನೀ ಕೈಯನ್ನ ಬಿಡು ಸ್ವಲ್ಪ.
ಅಲ್ಲ ಅಲ್ಲ ಅಯ್ಯೋ ಪಟೇಲ್ರಿ ಇಲ್ಲಿ ಕೇಳ್ರಿ. ಏ ಪಟೇಲ್ರಿ, ಏ ಪಟೇಲ್ರಿ, ಅಯ್ಯಪ್ಪೋ ಪಟೇಲ್ರಿ ಇಲ್ಲಿ ನಿಂದ್ರಿ.
ಶಾಣೆ ಶಾಣೆ, ಬರ್ಬಲ್ಲೆ ಬರ್ಬಲ್ಲೆ ಯಪ್ಪ.
ಇಲ್ಲ ಪಟೇಲ್ ರೇ, ನಾ ಹೇಳ್ದಷ್ಟು ಕೇಳ್ರಿ. ಪಟೇಲ್ ರೇ, ಪಟೇಲ್ ರೇ, ಪಟೇಲ್ ರೇ. ಹಾ ಆಯ್ತು, ಅಲ್ಲೇ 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 ಕೊಡ್ರಿ, ಅಲ್ಲೇ ಕೊಡ್ರಿ, ಅಲ್ಲೇ ಕೊಡ್ರಿ. ಏ ಸಣ್ಣ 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 ಬರ್ರಿ, ಸಣ್ಣ ಬರ್ರಿ, ಕೊಡ್ರಿ. ಅಯ್ಯಪ್ಪ, ಏನಾಯ್ತಿಲ್ಲ ಇವಾಗ ಪಟೇಲ್ಗ? ಏ ಕೂಡ್ ಕೂಡ್ ಕೂಡ್ರಿ ಕೂಡ್ರಿ, ಅಲ್ಲೇ ಕೂಡ್.
ಶಿವನೇ
ಎಷ್ಟ್ ಟೈಮ್ ತಂದು ಕುಂತ ನಾವು ಗಬ್ಬು ನಾರ್ತದ. ಮೊದಲೇ ಹೋಗಿ ಇರ್ಲಾರ್ದು ಇದ್ದದ್ದೆಲ್ಲ ಕುಡಿತನ ಸಲಂದ ಹಿಂಗೆಲ್ಲ ಮಾಡಿರ್ತದ ಇಂಥ ಪಟೇಲ.
ಕೊಡ ಕೊಡಮ. ಇದು ತೆಲುಗು ಪದನ, ಇದು ಕನ್ನಡ ಪದನ.
ಪಟೇಲ್ ರೇ, ಆಯ್ತಲ್ರಿ?
ಏ ಬನ್ನಿ ತಡಲೆ ಶಾಣೆ, ನನ್ನ ಕಾಡಬಲ್ಲೆ ನೀನು.
ಆ, ಜಲ್ದಿ ಮುಗಿಸ್ಕೊಂಬರ್ರಿ.
ಹೆಂಗ ಮಾಡ ಯವ್ವ.
ಬರ್ರಿ ಬರ್ರಿ ಬರ್ರಿ. ಆಯ್ತಾ? ಎಲ್ಲ ಕ್ಲಿಯರ್ ಆಯ್ತಾ? ಎಲ್ಲ ಆರಾಮಾಯ್ತಲ್ಲ ಈಗ? ಏ ಏ, ಪಟೇಲ್, ಹ್ಮ್. ನೀರು. ಹಾ ಬರ್ರಿ ಬರ್ರಿ. ಯಪ್ಪ, ಸದ್ಯಕ್ಕೆಲ್ಲ ಆರಾಮಾಯ್ತಲ್ಲ, ಬರ್ರಿ.
ಹ್ಮ್ ಹ್ಮ್
ಎಲ್ಲ ಕಡಿಮೆ ಆಯ್ತು. ಹಾ ಹಾ, ಪಟೇಲ್ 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 ಪಟೇಲ್. ಅಯ್ಯೋ ಕರ್ಮವೇ. ಆಯ್ತಲ್ರಿ?
ಆಯ್ತು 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 ಶಾಣೆ, ಎಲ್ಲ ಖಾಲಿ ಆಯ್ತು ನಾವು.
ಹೇಳ್ರಿ, ಕಾಲ ಆಯ್ತಾ? ಬರ್ರಿ, ಈಗ ತಕೊರಿ. ನೀವು ನೀರ್ ತಂದ ನೀವು. ಅಯ್ಯೋ ಕರ್ಮವೇ. ಆಯ್ತಲ್ರಿ?
ಆಯ್ತಾಯ್ತು ಶಾಣೆ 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 ಶಾಣೆ.
ಅಯ್ಯೋ ತೋರಿ ತೋರಿ ತಕೊರಿ.
ಮತ್ತೆ ಹಿಂದಡಕ್ಕೆ ಹೋಗಲ್ಲ.
ಯಾಕ ಯಾಕೆ ಹಿಂಗ ಆಕೈತಿ ಪಟೇಲ್ರಿ? ಏನಾರು ತಿಂದ್ರೇನ್ ರಾತ್ರಿ?
ಏನಾಕೈತೇನಪ್ಪ ಎಲ್ಲ ಮತ್ತೆ ಹೋತ.
ಅಲ್ಲ, ಏನ್ ತಿನ್ಲಿಕ್ಕ ಪಟೇಲ? ಅಯ್ಯೋ ದೇವ್ರೇ, ಇದು ಒಳ್ಳೆ ಕತೆ ಆಯ್ತಲ್ಲಪ್ಪ. ಪಟೇಲ್ರಿ, ಯಾಕ್ರಿ? ಅಯ್ಯಯ್ಯೋ, ಏನಾಯ್ತು?
ಶಾಣೆ ಬಿಡು. ಕಪ್ಪೆ ಕರಕರ ತುಪ್ಪ ಜಲಿ ಜಲಿ. ಕಪ್ಪೆ ನೀ ಎಲ್ಲ ತಿಪ್ಪೆ. ಅಪ್ಪ ಸಾಕಪ್ಪ. ಈ ಕಪ್ಪಿನ ಎಲ್ಲಿ ನೋಡೋಣ ನಾನು? ನಮ್ಮ ಮೊದಲು ಇದು ಬಂದದ.
ಅಯ್ಯಪ್ಪ ಅಯ್ಯಪ್ಪ, ಪಟೇಲ ಏನಾಯ್ತು ನಿನಗೀಗ?
ಏನ
ಬರ್ರಿ, ಎಷ್ಟೊತ್ ನೀವು? ಅರೆ ಅರೆ ಅರೆ, ಅಯ್ಯ ಅಲ್ಲಿ ಹ್ಮ್ ಯಪ್ಪ, ಓ ತಕೊಂಬರ್ರಿ ಹೋಗು.
ನೀರ್ ಕೊಡ್ಲೆ ಶಾಣೆ, ನೀರ್ ಕೊಡ್. ಹೆಂಗನ ಮಾಡನಿ ಗಡ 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 ಶಾಣೆ, ನೀರ್ ಬರ್ತಾವ ಸರಿ.
ಆ ಹ್ಮ್ ಅಯ್ಯೋ ಅಯ್ಯೋ, ಆ, ಇಲ್ರಿ, ತಲೆ ಹಿಡ್ದದ. ಏನ್ ಏನ್ ಆಯ್ತಲ್ರಿ?
ಏ ಆಗೈತೆ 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 ಆಗೈತೆ. ಶಾಣೆ ಬಾಟ್ಲಿ ತಗೋಬಲ್ಲ ಶಾಣೆ, ಬಾಟ್ಲಿ ತಗೋ.
ತಂಬರ್ರಿ.
ಇಲ್ಲಲ್ಲೇ ಕೈ ಅವನ್ ನನಗ ಬಂದಾಗ ನಿನ್ಗೆ ಬರಲ್ಲ ನೀವು.
ಹಾ ಹಾ ಪಟೇಲ ದಾಳಿ ಒಡ್ಲಿ ಬಾ, ಒಳ್ಳೇದಿ ಬಾಯಪ್ಪ. ನಡ್ರಿ. ಯಾಕ?
ಶಾಣೆ ಬಿಟ್ಬಿಡ್ಲ ಕೈ ಒಡ್ನಾಳೆ ಶಾಣೆ ಕೈ ಬಿಡು.
ಏನಾಯ್ತು ಏನಾಯ್ತು ಏನಾಯ್ತು? ಮತ್ತೆ ಮತ್ತೆ ಬಂತ?
ಹ್ಮ್.
ಹೋಗು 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 ಹೋಗು.
ಶಂಕರ.
ಯಪ್ಪ ಯಪ್ಪ ಶಿವ ಶಿವ.
ಆಯ್ತಲ್ರಿ ಪಟೇಲ್ರಿ, ಬರ್ರಿ.
ಏ ಆಯ್ತದ.
ಹಾ, ಈಗೆಲ್ಲ ಆರಾಮಾಯ್ತಾ? ಮತ್ತೇನಾಯ್ತ್ರಿ? ಯಾಕ್ರಿ, ಏನಾಯ್ತ್ರಿ ಪಟೇಲ್ರಿ?
ಶಾಣೆ
ಇದು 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 ಹೋಗತ್ ಎಷ್ಟು ಸಲ ಆಯ್ತು ನೀವು?
ನಾಲ್ಕು ಬಗಲಾಗ ಜೀರೋ.
ನಾಲ್ಕು ಮಗ್ಲಾಗ? ಹಾ, ನಲ್ವತ್ತು ಸರಿ, ನಲ್ವತ್ತ ಸರಿ ಆಯ್ತಾ ಪಟೇಲ್ರಿ?
ಯಪ್ಪ ಶಾಣೆ ಹೋತ್ನಿ.
ಇದೊಂದ್ ಸರಿ ಮಾತ್ರ ಹೋಗಕ್ ನೀರ್ ಅದಾವ, ಇದೊಂದ್ ಸರಿ ಹೋಗ್ ಬಂದ್ಬಿಡು, ಪಟ್ನ ಹೋಗ್ ಬಂದ್ಬಿಡು ಪಟೇಲ್ರಿ.
ಹ್ಮ್
ಆಯ್ತಲ್ರಿ
ಯಾರ
ಪಟೇಲ್ರಿ, ಬರ್ರಿ.
ಇವೇ
ಎಷ್ಟೊತ್ತು
ಯಾವ ಹೆಂಗ ಮಾಡಲಿ ಯಪ್ಪ. ಆಯ್ತು. ಓ ವಿಷ.
ಪಟೇಲ್ರಿ?
ಹಾ
ನೀವು ಇದಕ್ ಹೋಗಿ ಹೋಗಿ ನೀರ ಕಲಸೋದು ಈಗಾದ್ರೂ ಕಡಿಮೆ ಆಯ್ತೋ ಏನ್ ಇನ್ನು ಜಾಸ್ತಿ ಆಗಕತ್ತದ?
ಹಾ
ಅಯ್ಯಪ್ಪ ಪಟೇಲ್ರಿ, ಇಲ್ಲಂದ್ರ ನೀರು ಬಾಟ್ಲಿ ನೀರು ಕಲಸೋದು, ಇಲ್ಲಂದ್ರ ನೀರಿಲ್ಲ. ನಡಿ ಕೆರೆ ದಂಡಿಗೆ ಮಾಡಿ, ಕೆರೆ ದಂಡಿಗೆ ಮಾಡ್ರಿ, ಕೆರೆ ದಂಡಿಗೆ ಬರ್ರಿ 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 ಪಟೇಲ್ರಿ, ಬರ್ರಿ ಬರ್ರಿ ಪಟೇಲ್ರಿ. ಏ ಬರ್ರಿ, ನಿಮ್ಗ ಇಲ್ಲಾದ್ರ ಮ್ಯಾಗ ಬರ್ರಿ, ಅಲ್ಲೇ ಅಲ್ಲೇ ದಂಡಿಗೆ ದಂಡಿಗೆ. ಎಷ್ಟ್ ಚಿಂಗ್ ಚಿಂಗ್ ನಾರ್ತಾನ ಮರ. ಇಲ್ಲಿ ಕೆರೆನ್ಯಾಗ ಕಾಣ್ತದ, ಕೆರೆಗೆ ಹೋಗಿ ಏ ಇದರ ಮಾಡು, ಇದರ ಮಾಡು, ಇದರ ಮಾಡು, ಹ್ಮ್ ಎಲ್ಲ ಇಲ್ಲೇ ಐತ್ ಬಾ.
ಶಿವನೇ.
ಇದ್ರಾಗ ಹೋಗು, ಇದ್ರಾಗ ಹೋಗು ಬಾ. ಕೂಡು ಹೆಂಗ ಬನ ಹೋಗ್ರಿ.
ಶಾಣೆ ಮೋನ್ಗೆ ಈ ಸಾಕಾಗ್ಯದ ನಿನಗ, ನಾನು ಕುಂತ ಕುಂತ ಅಂತಂದು ಈ ಕೆರೆಗೆ ದಬ್ಬಕ್ ಬಂದೆ ಅಲ್ಲೇ.
ಈ ಕೆರೆ ದಬ್ಬಕ್ ಬಂದಿಲ್ರಿ, ಈ ಕೆರೆ ಹೋಗಿ ನೀರು ರಗಡದವ, ಅಲ್ಲಿ ಬಾಟ್ಲ ನೀರು ಕಲಾಸದವು.
ಹ್ಮ್ ದಬ್ಬಕ್ಕೆ ಬಂದಿಲ್ಲಲ್ಲ
ನಿಮ್ಗ್ ಯಾಕೆ ದಬ್ಬ ಅಂದ್ರಿ? ಬೇಕಾದ್ರೆ ಹೋಗಿ ಅಲ್ಲಿ ಕೆರೆ ನೀರು ಹೋಗಿ ಹೋಗಿ ಕೆರೆ ನೀರ್ ಬರ್ಲಿಕ್ಕಂತಂದ್ರ ಪಂಪ್ ಸೆಟ್ ಎಜುಕೇಶನ್ ತಗೋರಿ.
ಶಾಣೆ, ನೀ ಮಾತಾಡ್ಬರ್ಲಿ, ಹ್ಮ್ ನಾ ಹೋಗಿ ಬರ್ತೀನಿ.
ಅಲ್ಲಿ ಒಳಗ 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 ಹೋಗ್ರಿ, ಪಂಪ್ ಸೆಟ್ ತಗೋರಿ.
ಹಾ
ಹಾ, ಅಲ್ಲೇ ಪಂಪ್ ಸೆಟ್. ಸಾಕ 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 ಸಾಕ. ಏ ಅಲ್ಲೋ ರೀ, ಅಲ್ಲೋ ರೀ, ಮಂದೆಲ್ಲ ಬರ್ತಾರು, ಎಂತ ಗಂಟು ಬಂದ್ನು. ಅಲ್ಲೋ ಹೋಗ್ ಹೋಗ್ ಹೋಗು ಹೋಗ್ರಿ. ಲೈವ್ ಐತಲ್ಲ ಪಟೇಲ್ ರೀ, ಪಟೇಲ್ ರೀ. ಲುಂಗಿ ಲುಂಗಿ. ಓ, ಎಂತ ಪಟೇಲ ಗಂಟು ಬಿದ್ನಪ್ಪ. ಲುಂಗಿ ಯಾರ ಏರ್ಸರಿ ಲುಂಗಿ. ಬಾ ಬಾ ಬಾ, ಆಯ್ತಲ್ಲ, ಮುಗಿತಲ್ಲ ಮುಗಿತಲ್ಲ. ಹೋಗು ಹೋಗು ಹೋಗು, ಬರ್ರಿ. ಚಪ್ಪಲ್ ರೀ, ಚಪ್ಪಲು.
ಓಲ್ ಬಿಡ್ಲೆ ಶಾಣೆ.
ಓ, ಎಂತ ಪಟೇಲ್ ಹಿಂಗ ಆಗ್ತಪ್ಪ ಇವ್ರು. ಗುಳಿಕಿಗೆ ಏನ ಗಾಯ ಕಡಿಮೆ ಮಾಡ್ಕೊಂಡ್.
ಅಮ್ಮ
ಏಯ್, ಏನ್ ಏನಾಯ್ತು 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 ಏನಾಯ್ತು?
ಏ ನಿಂದ್ರದಾಗವಲ್ರಿ ಬಾ ಶಾಣೆ.
ಅಯ್ಯೋ ಪಟೇಲ್ ರೀ, ಪಟೇಲ್ ರೀ, ಹಿಂಗಾದ್ರ ಇದು ಬಗೆಹರಿದಿಲ್ಲ. ಅವ್ರು ಗುಳಿಗೆ ಕೊಟ್ರಲ್ಲ, ಈ ಏನ್ ಗಾಯ ಮಾಡ.
ಹ್ಮ್ ಏ ಇರ್ಲಿ ಬಿಡ್ಲೆ, ಸ್ವಲ್ಪ ಹೋಗಿ ಬರ್ತೀನಿ
ಒಂದ್ ನಿಮಿಷ ಅಯ್ಯೋ ಛೇ, ಅಯ್ಯೋ ಇವು ಏನೋ ಮಸ್ತ್.
ಶಾಣೆ.
ಆ ಏ ಅಲ್ಲೇ ಮುಗಿಸ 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 ಏ ಮುಗಿಸ್ರಿ.
ಇಲ್ವಲೇ ಬಾರೇ ಇಲ್ಲಿ.
ತಲೆ ಇಡಕತ್ತೀವಿ ನೋನ್ ಐತಿ ಒಂದ್ ಕಾಲಕ. ಓ ಪಟೇಲ್ ರೀ, ಹೋಗ್ ತಕೊಂಬರ್ರಿ.
ಆಹಾ ಬಾ
ಏ ಹೋಗ್ರಿ ಆ ಕಡೆ.
ಶಾಣೆ.
ಹ್ಮ್
ಏನ ಏ ನನ್ ಕೈಲಿ ಆಗೋಲ್ದೆ, ನಾ ಸಾಯ್ತಿಲ್ಲ.
ಹೇಳ್ರಿ. ಆಗಲ್ದು ಪಟೇಲ, ಪಟೇಲ್ರಿ
ಏ ಆಗಲ್ಲ ನನ್ ಕೈಲೆ, ನನ್ ಕೈಲಿ ಆಗಲ್ಲ. ಸಂಡಸ್ ಕೂಡಕನು ಸಮ ಅಲ್ಲಲ್ಲ, ನನಗಿದು ಕೂಡಕನು ಸಮಾಧಾನನೇ ಆಗವಲ್ದು.
ಅದು ಇದು ಎರಡು ಕೂಡಿ ಫುಲ್ ವಾಸನೆ ಬರಕದ ಪಟೇಲ್ರಿ.
ಪಾಪ ಪಟೇಲ ಬಾಳ ಹೈರಾಣ ಆಗ್ಬಿಟ್ಟನ ಸಂಡಸ್ ಹತ್ತಿ. ಅವನು ರೆಸ್ಟ್ ಮಾಡ್ಲಿ ಸ್ವಲ್ಪ. ಹ್ಮ್ ರೆಸ್ಟ್ ಇನ್ನೊಂದ್ ಸ್ವಲ್ಪ ಆರಾಮಾಗಿರ್ಲಿ ಪಟೇಲ. ಪಟೇಲ ರೆಸ್ಟ್ ಮಾಡ್ಲಿ. ನಾನು ಕೆಳಗ್ ಮುಳ್ಳವ ಮ್ಯಾಲ್ ತಪ್ಲ ಹಾಕಿನಿ, ನಿನ್ ತಂದು ಇದ್ರ ಮ್ಯಾಲ್ ಕೂಡ್ಸಿ ನೋಡು ಹೆಂಗದ ಮಜಾ.
ಪಟೇಲ್ರಿ, ಅಯ್ಯೋ ಪಟೇಲ್ರಿ, ಯಾಕ್ರಿ ಮಕ್ಕಳು?
ಯಪ್ಪ ಯಪ್ಪ ಶಿವನೇ ಯಪ್ಪ.
ಅಯ್ಯೋ ಏ ಬರ್ರಲೇ ಬರ್ರಲೇ, ಎಲ್ಲ ಪಟೇಲ ಕಲಸ ಒಂದ್ ಸಂಡ ಸತ್ತಿ. ಬರ್ರೋ ಬರ್ರೋ ನಿಮ್ಮ. ಏ ಏ ಬರ್ರಿ ಬರ್ರಿ ಬರ್ರಿ.
ಪಟೇಲ ಪಟೇಲ ಹೆಂಗದಲ್ಲಪ್ಪ ಪಟೇಲ.
ಹೆಂಗದಲ್ಲವ ಪಟೇಲ?
ಯಾಕ್ರಿ ಬರ್ರಲೇ ಗೊಬ್ಬರ ನಾಡಕತ್ತಲ್ಲ ಯಾರೇ? ಏಯ್ ಏಯ್ ಹಿಡ್ಕೊಂಡ್ ಹಿಡ್ಕೊ ಅವನು ಎಲ್ಲ
ಹಿಡ್ಕ ಹಿಡ್ಕ ಹಿಡ್ಕ.
ಎಲ್ಲ ಕಲಸ ಏನು ಪಟೇಲ್ ಸಾಕ ಸಾಕಾಸ್ ಮತ್ತೆ ಕರೇನೆ. ಏ ಪಟೇಲ್ರಿ ಪಟೇಲ್ರಿ ಈಗ ಆಯ್ತು. ಏ ಇಲ್ಲೇ ಕೊಡ್ಸು, ಇಲ್ಲೇ ಕೊಡ್ಸು. ಏ ಬ್ಯಾಡ, ಇಲ್ಲಿ ಕೊಡ್ಸು. ಏ ಲೇ ಲೇ ಅಲ್ಲಿ ತಪ್ಪಲ.
ಇಲ್ಲ ಇಲ್ಲ ತಪ್ಪ.
ಈ ಪಟೇಲ ಏನಾಯ್ತ್ರಿ?
ಏನಾಯ್ತ ಪಟೇಲ?
ಏ ಏ ಏ ಪಟೇಲ್ರಿ, ಏನಾಯ್ತು?
ಏನ್ ಕುಂದ್ರ ಪಟೇಲ್, ಕೊಡು ಕೊಡು.
ಪಟೇಲ್ರಿ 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 ಕೂಡ್ರಿ ಪಟೇಲ್ರಿ. ಈಗ ಸರಿ ಬರ್ರಿ. ಅಯ್ಯಪ್ಪೋ, ಏ
ಪಟೇಲ್ ನೀರ್ ತರಂದ್ರ ನೀರ್ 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 ನೀರ್.
ಏ ಏನಾಯ್ತು? ಏ ನಿಲ್ತಂಬರ್ರಿ ನಿಲ್ತಂಬರ್ರಿ ನಿಲ್ತಂಬ. ಏ
ಪಟೇಲ್ರ ಕೊಡ್ರಿ, ನೀರ್ ಕೊಡ್ರಿ, ನೀರ್ ಕೊಡ್ರಿ, ನೀರ್.
ಪಟೇಲ್ರಿ ನೀರ್ ಕೊಡ್ರಿ. ಅಯ್ಯೋ ತಮ್ಮ ತಮ್ಮ ತಮ್ಮ.
ಏ ತಮ್ಮ ತಮ್ಮ ಪಟೇಲ್ ಕೊಡ್ಸ ಕೊಡ್ಸ ಕೊಡ್ಸ.
ಹಾ ಪಟೇಲ್ರಿ, ಯಾಕೆ ಹೋಗಿ ಎಷ್ಟು ಕೂಡಗಂಡ್ರು ಕೂಡಲ ಕೂಡ್ರಿ ಪಟೇಲ್ರಿ. ಏ ಹಿಂಗ ಇದೇನಿದು ಕೈಯೆಲ್ಲ ರಕ್ತ ಏನ್ರಿ ಒಳಗ್? ಅಯ್ಯಪ್ಪ ಮುಳ್ಳದವನ್ರಿ. ಏ ಯಾರ್ಲಿ ಇದು ಹಾಕಿದ್ದು ಮುಳ್ಳು? ಅಯ್ಯೋ ಅವನು ಅದಕ್ಕೆ ಕೈಯೆಲ್ಲ ರಕ್ತ ಇತ್ತಲ್ಲಿ.
ಪಟೇಲ್ ಎಬ್ಸ್ರಿ ಎಬ್ಸ್ರಿ ಎಬ್ಸ್ರಿ.
ಅಲ್ರೋ ಮೈ ತುಂಬಾ ರಕ್ತ ಆಗ್ಯದ ನಿಮ್ಮ ಕೋಡಿ ಒಳಗ್ ಮುಳ್ಳು ಹಾಕ್ಬಿಟ್ರಿ.
ಅಲ್ಲ ಪಟೇಲ, ನೀನು ಊರಾಗ ಏನ್ ಮಾಡ್ತಿ? ಬರೀ ಅನ್ಯಾಯ ಮಾಡ್ತಿ. ಒಬ್ರು ನ್ಯಾಯನು ಕೊಡ್ಸಲ್ಲ, ಏನ್ ಕೊಡಲ್ಲ, ಬರೀ ಅನ್ಯಾಯ ಮಾಡ್ತೀನಿ. ಅದ್ರ ಸಲ ನಾವೇ ಮಾಡಿ ನೋಡಿದನ.
ಏ ಈ ತರ ಮಾತ್ರ ಅನ್ರಿ ಒಳಗಡೆ ಮಸಾಲೆ
ಮತ್ತ ಅನ್ಯಾಯ ಮಾಡಿದ್ರ ಮತ್ತೆ ಏನ್ ಮಾಡಮ್ ಹೇಳ?
ಇಲ್ಲ ಪಟೇಲ್, ಅದ್ ನ್ಯಾಯ ಪಂಚಾಯತಿ ಚಂದ ಮಾಡಲ್ಲ, ಅದಕ್ಕ ನ್ಯಾಯ ಕರೆಕ್ಟ್ ಇಲ್ಲ.
ಅದಕ್ಕೆ ನ್ಯಾಯ ಇಲ್ಲ.
ನ್ಯಾಯ ಇಲ್ಲ ನಿಮ್ದ.
ನೀನು ಬಂದಿನ ಅದ
ಕರೆಕ್ಟ್ ಅದಪ್ಪ.
ಹಾ
ಏ
ನೀನು ನೀವು
ಏ, ನಾ-
ನಾನೇನ್ ಮಾಡೀನ್ರಿ?
ನಿಮ್ ಪಟೇಲ್ಗ.
ಏ, ಅನ್ಯಾಯದ ಪರವಾಗಿನೇ ನಾನು ನ್ಯಾಯ ಹೇಳಿದ್ದು ಶಾಣ.
ಹಾ.
ಇಷ್ಟು ದಿನ ತಕ ನ್ಯಾಯ ಹೇಳಕಂತ ಹೋಗಿ ಒಂದು ಊರಿಗೆ ದೊಡ್ಡ ಪಟೇಲ್ ಆಗಿಸಿಂದ ಊರ್ ಜನರಿಗೆಲ್ಲ ನಾವು ಮೋಸ ಮಾಡಿಬಿಟ್ಟಿವಿ.
ಹಾ. ಹ್ಮ್.
ಪಾಪ ಬಡವರಿಗೆಲ್ಲ ಹೆಂಗಪ್ಪ ಅಂತಂದ್ರ ಅವ್ರು ಸೋತು ಬಂದು ನಮ್ ಬಲ್ಲಿ ಬಂದಿರ್ತಾರ.
ಹ್ಮ್.
ಅವ್ರಿಗೆ ಒಂದು ಹ ನಾವು ಊರಾಗ ಏನಪ್ಪ ಅಂತಂದ್ರ ಸರಿಯಾಗಿ ನ್ಯಾಯ ಹೇಳ್ಬೇಕು.
ಹ್ಮ್. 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 ಹ್ಮ್.
ಬಡವ್ರು ಬಂದಿರ್ತಾರ ನಮ್ಮ ಮಂತ್ಯಾಕ.
ಹ್ಮ್.
ಇರ್ಲಿ, ಆ ಊರಾಗ ನಾವು ಏನಪ್ಪ ಅಂತಂದ್ರ ಪಟೇಲ್ ಅಂತಾಗಿ, ಗೌಡ್ರಂತಾಗಿ, ಊರಾಗ ದೊಡ್ಡಸ್ತಿಗೆ ಒಬ್ಬ ದೊಡ್ಡ ರಾಜಕಾರಣಿ ಅಂತ ಆಗಿಸಿಂದ ಊರಾಗ ಬಡವ್ರ ಪರವಾಗಿ ನಾವು ನ್ಯಾಯ ಹೇಳ್ಬೇಕು, ಹೌದಾ? ಅದು ಬಿಟ್ಟು ನಾವ್ ಏನ್ ಹೇಳಿದ್ವಿ, ಬರೀ ಅನ್ಯಾಯದ ಪರವಾಗಿನೇ ನಾವೇನ್ ಮಾಡಿದ್ವಿ, ಪ್ರೋತ್ಸಾಹ ಕೊಟ್ಟಿವಿ. ನ್ಯಾಯ ನಾವು ಹುಡುಕ್ಲಿಲ್ಲ, ನ್ಯಾಯ ಕೊಡ್ಲಿಲ್ಲ. ಪಾಪ ಬಡ ಜನರು ನಮ್ಮ ಮಂತ್ಯಕ್ ಬಂದವ್ರಿಗೆ ನಾವೇನದ ಒಂದಿನ ನ್ಯಾಯ ಕೊಡ್ಲಿಲ್ಲ. ಅದಕ್ಕೋಸ್ಕರ ನೀ ನಮಗ ಸರಿಯಾಗಿ ಬುದ್ಧಿ ಕಲ್ಸಿದ್ಯಪ್ಪ. ನೋಡ್ರಿ, ನೀ ಊರಾಗ ಗ್ರಾಮಸ್ಥರು ನೀವೇನದಲ್ಲ, ನಿಮ್ಮಂತವ್ರು ನಮಗ ಊರಾಗ ಇರ್ಬೇಕು. ನಮ್ಮ ನ್ಯಾಯ ಹೇಳೋರಿಗೆ ಇದೊಂದ್ ತಕ್ಕ ಶಿಕ್ಷಣೆ ಕೊಟ್ಟಂಗ. ಆ ಮತ್ತೆ ನೀವು ಕೂಡ ಊರಲ್ಲಿ ಊರಲ್ಲಿ ಯಾರೇ ಆಗ್ಲಿ ದೊಡ್ಡವರಾಗಿದ್ದವರು ಊರ್ನ ನೋಡ್ಕೊಂಡು ಹೋಗೋರು, ನೀವು ಸರಿಯಾಗಿ ನ್ಯಾಯ ಕೊಡ್ಬೇಕು, ಓಕೆನಾ?
ನಮ್ ಚಾನಲ್
ಹಾಗೇನೆ ಎಲ್ಲರೂ ನಮ್ಮ ವಿಡಿಯೋವನ್ನು ಲೈಕ್ ಮಾಡ್ರಿ.
ಲೈಕ್ ಮಾಡಿ, ಮಾಡ್ರಿ.
ಶೇರ್ ಮಾಡ್ರಿ.